ಈ ಶುಭ ಮುಂಜಾನೆಯಲ್ಲಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ನಾನು ಯಾವ ಟಾಪಿಕ್ ಅಂತಂತಂದರೆ, ದಿಢೀರ್ನೆ ಶ್ರೀಮಂತರಾಗುವುದು ಹೇಗೆ ಅಂತಂತೇಳಿ ಬಡವರು, ದೀನದಲಿತರು, ದುರ್ಬಲರು, ಅತಿ ಶ್ರೀಮಂತರು, ಮಧ್ಯಮ ವರ್ಗದವರು ಯಾಕೆ ಶ್ರೀಮಂತರ? ಒಂದು ಕಥೆಯನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮಾನವನೊಬ್ಬ ದೇವರನ್ನು ಕುರಿತು ಒಂದು ಕಠಿಣ ತಪಸ್ಸನ್ನು ಮಾಡ್ತಾನೆ. ಬಲು ಕಠಿಣ ತಪಸ್ಸು ಮಾಡ್ತಾನೆ. ದೇವರು ಪ್ರತ್ಯಕ್ಷನಾಗಿ ಅನೇಕ ದಿನಗಳ ತನಕ ಆಹಾರವಿಲ್ಲದೆ ಅವನು ಆ ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ಕುಳಿತುಕೊಂಡು, ನಿರ್ಜನವಾದ ಪ್ರದೇಶದಲ್ಲಿ ಕುಳಿತುಕೊಂಡು ತಪಸ್ಸು ಮಾಡ್ತಾನೆ. ಅವನ ಉದ್ದೇಶ ಇಷ್ಟೇ, ಬಡವರು ಶ್ರೀಮಂತರು ಸಮಾನಾಗಿ ಈ ಸಮಾಜದಲ್ಲಿ ಇರಬೇಕು ಅಂತಂತೇಳಿ. ಶ್ರೀಮಂತರಲ್ಲಿರ್ತಕ್ಕಂಥ ಹಣ ಎಲ್ಲ ಬಡವರಿಗೂ ಹಂಚಬೇಕು, ಅದು ಅವ್ರ ಹತ್ರನೇ ಇರಬಾರ್ದು. ಇದನ್ನು ಎಲ್ಲ ಬಡವರಿಗೂ, ದೀನದಲಿತರಿಗೂ, ದುರ್ಬಲರಿಗೂ, ಬಡತನದಲ್ಲಿರೋವರಿಗೂ ಆ ಹಣವನ್ನು ಹಂಚಬೇಕು, ಎಲ್ಲರಿಗೂ ಸಮಾನವಾಗಿರಬೇಕು. ಒಬ್ಬನ ಮೇಲೂ ಒಬ್ಬನ ಕೀಳು ಅನ್ನೋ ಇರಬಾರ್ದು ಅನ್ನೋದು ಅವನ ಆ ತಪಸ್ಸಿನ ಉದ್ದೇಶ. <laughs> ನೀವು ಯಾವ್ದು ನೋಡಿದ್ದೀರ ಆ ತಪಸ್ಸು ಯಾರಾದರೂ ಮಾಡಿರೋದು? ಆ ಮನುಷ್ಯ ಇದನ್ನು ಕುರಿತು ಆ ತಪಸ್ಸನ್ನು ಪ್ರಾರಂಭ ಮಾಡ್ತಾನೆ. ಆ ಶ್ರೀಮಂತರಲ್ಲಿ ಅಡಿಗೆ ಕುಳಿತ ಹಣವು ಸಮಾನವಾಗಿ ಸಮಾಜದಲ್ಲಿ ಎಲ್ಲರಿಗೂ ಹಂಚಬೇಕು, ಅದು ಅವರಲ್ಲಿ ಸೇರಬೇಕು ಅಂತಂತಂತೇಳಿ. ಈಗ ಕಠಿಣ ತಪಸ್ಸು ಮಾಡೋ ಅನೇಕ ದಿನಗಳ ನಂತರ ಊಟ, ಆಹಾರ, ನೀರು ಎಲ್ಲ ಬಿಟ್ಬಿಟ್ಟು ತಪಸ್ಸು ಮಾಡ್ತಾನೆ. ಬ್ರಹ್ಮ ಅದಕ್ಕೆ ಮೆಚ್ಚಿ ಅವನಿಗೆ, ಶಿಷ್ಯ, ನಾನು ಪ್ರತ್ಯಕ್ಷ ಆಗಿದ್ದೀನಿ, ನಿನಗೇನು ವರ ಬೇಕು ಕೇಳು, ನಿನ್ನ ಆಸೆಯನ್ನು ನಾನು ಈಡೇರಿಸ್ತೀನಿ ಅಂತಂತೇಳಿ ಆ ಬ್ರಹ್ಮದೇವರು ಪ್ರತ್ಯಕ್ಷ ಆಗ್ತಾರೆ. ಅವ ಶಿಷ್ಯನಿಗೆ ಎಚ್ಚರಿಕೆ ಆಗಿಬಿಟ್ಟು ತಪಸ್ವಿ ದೇವರನ್ನು ಕುರಿತು ಹೇಳ್ತಾನೆ, ಪರಮಾತ್ಮ, ಈ ವಿಶ್ವದಲ್ಲಿ ಕೆಲವೇ ಕೆಲವರಲ್ಲಿ ಶ್ರೀಮಂತರಾಗಿದ್ದಾರೆ. ಎಲ್ಲ ಹಣವು, ಜಗತ್ತಿನ ಎಲ್ಲ ಹಣವು ಹರಿದು ಹಂಚಿ ಹೋಗಿ ಅವರ ಹತ್ರ ಸೇರಿದೆ, ಅವರು ಶ್ರೀಮಂತರು.
ಹೀಗಾಗ್ಬಿಟ್ಟು ಆ ಹಣವನ್ನು ವರ್ಗದವರು, ಬಡತನದಲ್ಲಿ ಅನುಭವಿಸ್ತಿರುವವರು ಮತ್ತು ಬಡತನದ ರೇಖೆಯಿಂದ ಕೆಳಗಿರ್ತಕ್ಕಂಥವರು, ಆ ಹಣ ಎಲ್ಲವನ್ನೂ ಸಮನಾಗಿ ಹಂಚು ಪರಮಾತ್ಮ, ಇದೇ ನನ್ನ ಕಠಿಣ ತಪಸ್ಸು. ಅಂದರೆ ನಿನಗೆ ಯಾವುದು ಶ್ರೀಮಂತಿಕೆ, ಅದನ್ನೇ ನಾನು ಹೇಳ್ತಿರೋದು, ನನ್ನೊಬ್ಬನಿಗೆ ಬೇಡ, ಎಲ್ಲ ಬಡವರಿಗೆ ಇದನ್ನ ಹಂಚಬೇಕು. ಒಬ್ಬರಲ್ಲಿ ಸೇರಿರ್ತಕ್ಕಂಥ ಶ್ರೀಮಂತಿಕೆ, ಐಶ್ವರ್ಯ ಎಲ್ಲರಿಗೂ ಹಂಚಬೇಕು ಈ ಸಮಾಜದ, ಈ ಜಗತ್ತಿನಲ್ಲಿ ಅಂತ ಒಂದು ವರವನ್ನು ನೀನು ಕೊಡಬೇಕು ನನಗೆ ಅಂತಂತ ಹೇಳ್ತೀವಿ. ಆ ಪರಮಾತ್ಮ ನಗು ನಗುತ್ತಾ ಹೇಳ್ತಾನಲ್ಲಿ, ಬೇರನ್ನಾದರೂ ಕೇಳು, ಈ ನಾನು ಕೊಟ್ಟ ವರ ನಿನಗೆ ಅದು ಸಂಪೂರ್ಣವಾಗಿ ಫಲ ನೀಡೋದಿಲ್ಲ. ಯಾಕಂತಂತಂತೇಳಿದರೆ ಅದು ಒಂದೇ ಕಡೆ ನಿಲ್ಲೋದಿಲ್ಲ. ಕೊನೆಗೆ ಅವರು ಶ್ರೀಮಂತರಾದರೂ ಬಡವರಾಗಿಬಿಡ್ತಾರೆ. ಅದು ನಾನು ಕೊಟ್ಟ ವರ ನಿನಗೆ ಸಂಪೂರ್ಣವಾಗಿ ಫಲ ನೀಡೋದಿಲ್ಲ, ಬೇರೆ ಏನಾದರೂ ಕೇಳು. ನಿನಗೆ ಬೇರೆ ಯಾವುದು ಆಸೆ ಇಲ್ವಾ ನಿನಗೆ ನಿನ್ನ ವೈಯಕ್ತಿಕವಾಗಿ? ಇಲ್ಲ ಪರಮಾತ್ಮ, ನಾನು ಹೇಳಿದಂತೆ ಆ ಹಣವನ್ನೆಲ್ಲ ಬಡವರಿಗೆ ಹಂಚಬೇಕು, ಸಮನಾಗಿರಬೇಕು. ಕೆಲವರು ಮೇಲೂ ಕೆಲವರು ಕೀಳು ಅನ್ನೋದು ನಮ್ಮಿಂದ ದೂರ ಆಗಬೇಕು. ಎಲ್ಲರಿಗೆ ಸಮವಾಗಿ ಹಂಚು ಪರಮಾತ್ಮ. ದೇವರು ಇನ್ನೇನು ಮಾಡ್ತಾನೆ, ಹೇಳಿದ್ರೆ ಕೇಳ್ತಾ ಇಲ್ಲ ಇವನಿಗೆ. ಆಯ್ತಪ್ಪ, ತಥಾಸ್ತು, ನಿನ್ನ ಆಸೆ ಈಡೇರ್ತತೆ. ಕೊನೆಗೆ ನಾನು ಕೊಟ್ಟ ವರ ನಿನಗೆ ಏನು ಉಪಯೋಗ ಆಗಲಿಲ್ಲ ಅಂತ ನೀನು ಅಂದ್ಕೊಂಬಾರ್ದು. ಇಲ್ಲ ಪರಮಾತ್ಮ, ನೀನು ಕೊಟ್ಟ ವರ ಯಾವತ್ತೂ ಸಫಲವಾಗಿರುತ್ತೆ ಅಂತ ಅನ್ನೋದು ನನ್ನ ನಂಬಿಕೆ ಇದೆ. ತಥಾಸ್ತು ಅಂತಂತೇಳಿ ಆ ಪರಮಾತ್ಮ ಕೊಟ್ಟು ಮಾಯವಾಗಿಬಿಡ್ತಾನೆ. ಆಮೇಲೆ ಒಂದು ದಿವಸ ಆ ತಪಸ್ವಿ ತನ್ನ ಜನರನ್ನು, ವಿಶ್ವದಲ್ಲಿ ಐಶ್ವರ್ಯವು ಎಲ್ಲರನ್ನು ಸಮನಾಗಿ ಉಳಿದಿದೆಯೇ, ಅದನ್ನು ನೋಡಿಕೊಂಬರ್ರಿ ನೀವೆಲ್ಲರೂ, ಈ ಪರ್ಯಟನೆ ಮಾಡಿ. ಶ್ರೀಮಂತರು ಶ್ರೀಮಂತರಾಗಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಹಾಗೇ ಇದ್ದಾರೆ, ಮಧ್ಯಮ ವರ್ಗದವರು ಮಧ್ಯಮ ವರ್ಗದವರೇ ಆಗಿದ್ದಾರೆ, ಬಡತನದಲ್ಲಿರೋರು ಬಡತನದಲ್ಲೇ ಇದ್ದಾರೆ. ಏನಾದರೂ ಬದಲಾವಣೆ ಆಗಿದೆಯಾ ಪ್ರಪಂಚದಲ್ಲಿ? ಇದನ್ನು ನೀನು ನೋಡ್ಕೊಂಬರ್ರಿ ಅಂತಂತೇಳಿ ತನ್ನ ಜನರನ್ನು, ಶಿಷ್ಯಂದ್ರನ್ನ ಎಲ್ಲ ದಿಕ್ಕಿಗೂ ಒಬ್ಬೊಬ್ಬರನ್ನ ಬಿಡ್ತಾನೆ. ಯಾರು? ಆ ತಪಸ್ವಿ. ಆವಾಗ ಜನಗಳು ಎಲ್ಲ ನೋಡ್ಕೊಂಬಂದು ಎಲ್ಲ ಆಶ್ಚರ್ಯಕರವಾಗಿರ್ತದೆ. ಇದೇನಿದು, ತಪಸ್ಸು ಮಾಡುವ ಮೊದಲು ಯಾವ ಪರಿಸ್ಥಿತಿಯಲ್ಲಿತ್ತೋ ಈಗಲೂ ಅದೇ ಪರಿಸ್ಥಿತಿಯಲ್ಲಿದೆ. ಬಡವರು ಬಡವರಾಗಿದ್ದಾರೆ, ಶ್ರೀಮಂತ ಶ್ರೀಮಂತರಾಗಿದ್ದಾರೆ, ಎಲ್ಲ ಪ್ರಪಂಚದಲ್ಲಿ ಎಲ್ಲ ಹಣವು ಹಂಚಲ್ಪಟ್ಟಿದ್ರೂ ಸಹ ಬದಲಾವಣೆ ಆಗಿಲ್ಲ ಅಂತಂತೇಳಿ ಎಲ್ಲ ಶಿಷ್ಯಂದರು ಬಂದು ಅವನಿಗೆ ಹೇಳ್ತಾನೆ, ಏ ಪರಮಾತ್ಮ, ಏ ತಪಸ್ವಿ, ಮೊದಲು ಏನು ಶ್ರೀಮಂತರಾಗಿದ್ದರೆ ಅವರು ಶ್ರೀಮಂತರಾಗಿಯೇ ಇದ್ದಾರೆ, ಬಡವರು ಬಡವರಾಗಿದ್ದಾರೆ. ಈ ಸ್ಥಿತಿ ಪುನಃ ಹಿಂದಿರುಗಿ ಬಂದಿತ್ತು, ಅದು ಏನು ಉಪಯೋಗ ಆಗಿಲ್ಲ ಪರಮಾತ್ಮ, ಎಲ್ಲ ಆಗಿದ್ದಾರೆ ತಪಸ್ವಿಯೇ, ಮೊದಲಂತಲೇ ಶ್ರೀಮಂತರಾಗಿದ್ದಾರೆ ಅವರು, ಎಲ್ಲ ಚೆನ್ನಾಗಿದ್ದಾರೆ. ಇದೇನು ದೇವರು ವರ ಕೊಟ್ಟದ್ದು ನನಗೆ ಸಕ್ಸಸ್ ಆಗಲಿಲ್ಲಲ್ಲ. ಅವರು ಪರಮಾತ್ಮ ಹೇಳಿದ್ದ, ನಾ ಇಲ್ಲ ಅದು ವರ ಸಕ್ಸಸ್ ಆಗಲ್ಲ, ನೀನು ಅದನ್ನು ಕೇಳಬೇಡ, ಬೇರೆ ವರ ಕೇಳು ಅಂತಂತೇಳಿ, ಅದು ನಿಜ ಆಗಿಬಿಡ್ತಲ್ಲ ಅಂಥೇಳಿ ತಮ್ಮಲ್ಲಿ ಹಣ ಬಂದರೆ ಅದೇನೋ ಅದು ಯಾಕೆ ಸಾಧ್ಯ, ಇದು ಏನಾಯಿತು ಅಂತಂತೇಳಿ ಆ ತಪಸ್ವಿ ಯೋಚನೆ ಮಾಡ್ತಾನೆ. ಈ ಬಡವರು ಏನು ಮಾಡ್ತಾರೆ, ದಿಢೀರ್ನೆ ಕೋಟಿ ರೂಪಾಯಿ ಅವರಿಗೆ ಸಿಕ್ಕಿಬಿಡ್ತು ಅಂತಂತಂದರೆ ಅದನ್ನು ಉಳಿಸ್ಕೊಳಕ್ಕೆ ಆಗೋದಿಲ್ಲ ಅವರಿಗೆ. ಅದನ್ನು ಹೆಂಗೆ ಇಟ್ಕೊಬೇಕು ಅನ್ನೋದು ಚಾಕುಚಕ್ಯತೆ ಇರೋದಿಲ್ಲ ಬಡವರಿಗೆ, ಮಧ್ಯಮ ವರ್ಗದವರಿಗೆ, ದೀನದಲಿತರಿಗೆ. ಏ ಇದು ಯಾವ್ದಪ್ಪ ದುಡ್ಡು, ನಾವು ಮೊದಲು ಎಷ್ಟು ನೆಮ್ಮದಿಯಾಗಿದ್ವಿ, ಆರಾಮಾಗಿದ್ವಿ, ಈ ಹಣ ಬಂದ ಮೇಲೆ ನಮ್ಮ ಮನಸ್ಸೆಲ್ಲ ಕೆಟ್ಬಿಡ್ತು, ಎಲ್ಲರೂ ಇದ್ರ ಮೇಲೆ ಕಣ್ಣು ಹಾಕ್ತಾರೆ, ಕಳ್ಳತನ ಮಾಡ್ತಾರೆ, ನಾವು ಓಣೆಗೆ ಹೋಗೋ ದೆವ್ವನ್ನ ಒಳಗಡೆ ಬಿಟ್ಕೊಂಡಂಗಾಯಿತು ಅನ್ನೋ ಭಾವನೆ ಬಂದ್ಬಿಡ್ತದೆ ಅವರಿಗೆ. ಅದನ್ನು ಹೆಂಗೆ ಇಟ್ಕೊಬೇಕು, ಹೆಂಗೆ ಉಳಿಸ್ಬೇಕು, ಹೆಂಗೆ ಬೆಳೆಸ್ಬೇಕು ಅನ್ನೋದು ಅವರಿಗೆ ಗೊತ್ತಿರಲ್ಲ. ಅಗ್ದಿ ಲಕ್ಷಾಂತರ ರೂಪಾಯಿ ಸಿಕ್ಕಿರೂ ಸಹ ಅದು ಇಟ್ಕೊಳಕ್ಕಾಗಲ್ಲ ಅವ್ರಿಗೆ. ಏನು ದಿನದ ಖರ್ಚು, ಆವತ್ತಿನ ಖರ್ಚು ಸಿಕ್ಕಿದ್ರೆ ಸಾಕು, ಎರಡು ಹೊತ್ತು ಊಟ, ಅತಿ ಆಸೆ ಇರೋದಿಲ್ಲ ಅವರಿಗೆ. ಏನೇ ಕೋಟ್ಯಾಧೀಶ್ವರ ಆದರೂ ಸಹ ಅವರು ಅದನ್ನು ಬಯಸದೇ, ಅದನ್ನು ನಮಗಿದು ಬೇಡಪ್ಪ ಪರಮಾತ್ಮ, ನಾವು ಮೊದ್ಲಂಗೆ ಇದ್ದು ಬಿಡ್ತೀವಿ ಅಂತಂತೇಳಿ ಮನಸ್ಸಿನಾಗ ಬಂದುಬಿಡ್ತತ್ತೆ ಅವ್ರು. ಈ ದುಡ್ಡು ಇಟ್ಕೊಂಡ್ರೆ ಏನೋ ಅಪರಾಧ, ಏನೋ ಸಮಸ್ಯೆ ಆಗುತ್ತೆ ನಮಗೆ, ಇದು ಬೇಡ ನಮಗೆ, ನಾವು ಮೊದಲು ಹೆಂಗಿರ್ತೀವೋ ಹಂಗೆ ಇದ್ದು ಬಿಡ್ತೀವಿ ಅಂತಂತೇಳಿ ಅವರಿಗೆ ಮೊದಲಿಂದ ಆ ಮನಸ್ಥಿತಿ ಬೆಳ್ಕೊಂಬಂದ್ಬಿಡ್ತದೆ. ಹೀಗಾಗ್ಬಿಟ್ಟು ಏ ಇದು ನಮ್ಮ ಹಕ್ಕು, ನಾವು ಶ್ರೀಮಂತರು, ಎಲ್ಲ ದುಡ್ಡು ನಮಗೆ ಸೇರಬೇಕು, ಬೇರೆಯವ್ರಿಗೆ ಹೋಗಿ ಕುಡ್ದು ಅದು ಅವ್ರ ಮನಸ್ಥಿತಿ ಇರ್ತದೆ. ಅವ್ರು ಶ್ರೀಮಂತರಾಗ್ತಾರೆ. ಯಾಕಂದರೆ ಅದು ಉಳಿಸ್ಕೊಳ ಬೆಳೆಸ್ಕೊಳೋ ಶಕ್ತಿ ಇರುತ್ತೆ ಅವ್ರಿಗೆ. ಆ ದುಡ್ಡನ್ನು ಹೆಂಗೆ ದುಡಿಬೇಕು, ಹೆಂಗೆ ಅದನ್ನು ಇಟ್ಕೊಬೇಕು, ಹೆಂಗೆ ಬದಲಾವಣೆ ಮಾಡಬೇಕು ಅಂತಂತೇಳಿ ಅವ್ರಿಗೆ ಗೊತ್ತಿರ್ತದೆ. ನಾವು ಶ್ರೀಮಂತರಾಗಲೇಬೇಕು. ನಾವು ಬಡವೇ ಬೇಡಪ್ಪ ನಮಗೆ ದುಡ್ಡು, ನಾವು ಬಡವರಾಗಿ ಇರ್ತೀವಿ, ಬಡವರೇ ಆಗಿಬಿಡ್ತಾರೆ ಅವರು. ನಮ್ಮ ಮನಸ್ಥಿತಿ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಹೀಗಾಗ್ಬಿಟ್ಟು ಬಡವರು ಬಡವರೇ ಆಗ್ತಾರೆ, ಶ್ರೀಮಂತರು ಶ್ರೀಮಂತರೇ ಆಗ್ತಾರೆ. ನೀವು ಅಂದ್ಕೊಳ್ಳಿ, ನೀವು ಏ ನಾನು ದುಡಿಬೇಕು, ನಾನು ಶ್ರೀಮಂತನಾಗಬೇಕು, ನಾನು ಕಾರ್ ತಗೊಬೇಕು, ನಾನು ಬಂಗ್ಲೆ ಕಟ್ಟಬೇಕು, ಖಂಡಿತ ಸಾಧ್ಯ ಆಗುತ್ತೆ. ನಾವು ಇದು ನಾನು ಏನು ಇದಕ್ಕೆ ಹೇಳ್ತಾ ಇಲ್ಲ ನನಗೆ, ಇದು ಸತ್ಯ ಹೇಳ್ತಾ ಇದ್ದೀನಿ ನಾನು. ನಿಮ್ಮ ಮನಸ್ಸಿನಲ್ಲಿ ದೃಢವಾದ ನಂಬಿಕೆ ಹೇಳ್ರಿ ಅದನ್ನು. ಹೇ, ನಾನು ಬಂಗ್ಲೆ ಕಟ್ಟಲೇಬೇಕು, ನಾನು ಕಾರ್ ತಗೊಳ್ಳೇಬೇಕು ಅಂತಂದರೆ ನೀನು ಖಂಡಿತವಾಗಿ ಕಟ್ತೀಯ. ಆ ದುಡ್ಡು ಯಾಗಾದರೂ ಬರ್ತದೆ ನಿನ್ನ ಹತ್ರಕ್ಕೆ. ಏ ಇಲ್ಲಪ್ಪ, ನಮ್ಮ ಕೈಲಾಗಲ್ಲಪ್ಪ, ಹೆಂಗೆ ಹೊಂದ್ಸ್ಕೊಂಬೇಕಪ್ಪ, ಅದು ಸವಾಸನೆ ಬೇಡಪ್ಪ, ನಾವು ಈ ಗುಡಿಸ್ಲಾಗೆ ಇರ್ತೀವಿ ಅಂದ್ರೆ ಅಲ್ಲೇ ಇರ್ತೀನಿ ನೀನು, ಏನೂ ಮಾಡೋಕ್ಕಾಗೋದಿಲ್ಲ. ಆ ಮನಸ್ಥಿತಿನೇ ಹಂಗೆ ಇರ್ತದೆ. ನಮ್ಮ ಮನಸ್ಸಿನಲ್ಲಿ ಏನು ದೃಢವಾದ ನಿಶ್ಚಲವಾಗಿ ನಾವು ಹೊಂದ್ಕೊಂತೀವೋ ಅದು ಖಂಡಿತವಾಗಿ 100% ಸಕ್ಸಸ್ ಆದೇ ಆಗುತ್ತೆ. ಇದನ್ನು ನಂಬ್ರಿ. ಅದನ್ನು ನಂಬಿದರೆ ಅದೇ ಮುಂದೆ ಕಾರ್ಯಗತವಾಗುವುದು. ಮಾನಸಿಕವಾಗಿ ನಾವು ಬಡವರಾಗಲು ಇಷ್ಟಪಟ್ಟರೆ ಐಶ್ವರ್ಯ ನಮ್ಮ ಬಳಿ ಬಂದರೂ ಸಹ ಅದು ನಮ್ಮಲ್ಲಿ ಇರೋದಿಲ್ಲ, ಹೊರಟೋಗ್ಬಿಡ್ತತೆ. ಏ ಇವನಿಗೆ ಯಾವ ಯೋಗ್ಯತೆ ಇಲ್ಲ ಮರ, ಇವನ್ ತೆಗಿಲ್ದಿರೋ ನಾನು ಅಂತಂತೇಳಿ. ಯಾಕೆಂದರೆ ಐಶ್ವರ್ಯವನ್ನು ಉಳಿಸಿಕೊಳ್ಳುವ ಮನೋಭಾವ, ಚಾಕುಚಕ್ಯತೆ ನಮ್ಮಲ್ಲಿ ಇರದಿದ್ದರೆ ಅದು ನಮ್ಮ ಬಳಿ ಉಳಿಯಲಾರದು. ನಾವು ಶ್ರೀಮಂತರಾಗಕ್ಕೆ ಸಾಧ್ಯವೇ ಇಲ್ಲ ಅನ್ನುವುದು ಈ ಕಥೆಯ ಸಾರಾಂಶ. ಮನುಷ್ಯನಲ್ಲಿ ಆ ಡಿಟರ್ಮಿನೇಷನ್ ಅಂತ ನಾವೇನು ಕರಿತೀವಿ, ಅದು ನಮ್ಮಲ್ಲಿ ಬಲವಾಗಿ ಇರಬೇಕು. ನಾನು ದುಡಿಬೇಕು, ದುಡಿತೀಯ ನೀನು. ನಾನು ಮನೆ ಕಟ್ಸ್ಬೇಕು, ಕಟ್ಟಿಸ್ತೀಯ. ಯಾಕೆಂದರೆ ಆ ದೃಢ ಸಂಕಲ್ಪ ನಿನ್ನಲ್ಲಿ ಬಂದಿದೆ. ನಾನು ದುಡ್ಡು ಗಳಿಸ್ಬೇಕು, ಗಳಿಸ್ತೀಯ. ಐಶ್ವರ್ಯನ ನಾನು ಬಚ್ಚಿಟ್ಕೊಂಬೇಕು, ಬಚ್ಚಿಡ್ತೀನಿ ನೀನು. ಖಂಡಿತ ಸಾಧ್ಯ. ಏ ಬೇಡಪ್ಪ, ಅದ್ರ ಸವಾಸ ಯಾರು ಬೇಡ ಬೇಡ ನಮಗೆ, ನಮ್ಮ ಮೊದ್ಲಂಗೆ ಇರ್ತೀವಿ, ಮೊದ್ಲಂಗೆ ಇರೋದ ನೀನು, ಬಡವನೇ ಆಗ್ಬಿಡ್ತೀನಿ ನೀನು. <laughs> ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಆ ದೃಢ ಸಂಕಲ್ಪ ಯಾವಾಗ ಬರುತ್ತೋ ಆವಾಗ ನಿನ್ನ ಮನಸ್ಸು ಎಚ್ಚೆತ್ಕೊಂತತೆ, ನಿನ್ನ ಚೈತನ್ಯ ಎದ್ದೇಳ್ತತೆ, ನೀನು ಚಾಕುಚಕ್ಯತೆಯಿಂದ ಕೆಲಸ ಮಾಡ್ತೀಯ, ದುಡಿತೀಯ, ಮಾಡ್ತೀಯ, ಎಲ್ಲದೂ ಆಗುತ್ತೆ. ಆಗಲ್ಲ ಆಗಲ್ಲ, ಆಗತ್ತೆ ಆಗತ್ತೆ, ಇಷ್ಟೇ ಸಿಂಪಲ್. ಈ ಕಥೆಯನ್ನು ನೀವೆಲ್ಲರೂ ಅರ್ಥ ಮಾಡ್ಕೊಂಡಿದ್ದೀರಿ ಅಂತಂತೇಳಿ ನಾನು ತಿಳಿದುಕೊಳ್ಳುತ್ತಾ ಇವತ್ತು ಈ ಕಾರ್ಯಕ್ರಮನ, ಈ ಸಣ್ಣದೊಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.